ಮನುಷ್ಯ ಯಾವಾಗ ಅವನನ್ನು ಅವನು ಹುಡುಕೊಳ್ಳೋ ಪ್ರಯತ್ನ ಮಾಡ್ತಾನೆ, ಅವತ್ತು ಅವನ ಕೈಗೆ ಅವನು ಸಿಗ್ತಾನೆ. ಯಾವಾಗ ಅವನ ಕೈಗೆ ಅವನು ಸಿಗ್ತಾನೆ, ಆವಾಗ ಮಾತ್ರ ಅವನು ನೆಕ್ಸ್ಟ್ ಲೈಫ್ನ ಬಿಲ್ಡ್ ಮಾಡೋದಕ್ಕಾಗತ್ತೆ. ಯಾವಾಗ ನಮಗೆ ನಾವು ಸಿಗ್ತೀವಿ, ಆವಾಗ ನಮ್ಗೇನು ಬೇಕು ಅನ್ನೋಂಥ ಕ್ಲಾರಿಟಿ ಅರ್ಥ ಆಗ್ತಾ ಹೋಗುತ್ತೆ. That is the secret for wealth. ನಾವುಗಳು ನಮ್ಮನ್ನೇ ಎದುರುಗಡೆ ಕೂರಿಸ್ಬಿಟ್ಟು, ಏಯ್ ನಿನ್ನ ರಿಕ್ವೈರ್ಮೆಂಟ್ ಏನು ಲೈಫಲ್ಲಿ ಅಂತ ಕೇಳಿದ್ದೀವಿ. Lot of times we don't do that. ಮನುಷ್ಯ ಯಾವಾಗ ಅವೇರ್ನೆಸ್ನ ಡೆವಲಪ್ ಮಾಡ್ಕೋತಾನೆ, ಆ ಒಳಗಡೆಯಿಂದ ಅರಿವು ಅಂತ ಹೇಳ್ತೀವಲ್ಲ, ಆ ಅರಿವು ಅನ್ನೋಂಥ ಡೆವಲಪ್ ಆಗುತ್ತೆ. ಆವಾಗ ಮಾತ್ರ ಅವನ ಲೈಫ್ನಲ್ಲಿ ಅವನು ಮೇಲ್ ಬರೋದಕ್ಕೆ ಸಾಧ್ಯ ಆಗುತ್ತೆ.
ನಾವು ಈ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗಳನ್ನ ನೋಡೋದಾದರೆ ಎಷ್ಟಂತ ಓವರ್ ಟೈಮ್ ಮಾಡ್ತೀರಾ, ಓವರ್ ಟೈಮ್ ಮಾಡಿ ಓಟಿಗಳನ್ನು ಮಾಡಿ ಟೈಮ್ ಕೊಡಿ ನಮಗೂ, ಮನೆಗೆ ಟೈಮ್ ಕೊಡಿ, ಮಕ್ಳಿಗೆ ಟೈಮ್ ಕೊಡಿ ಅಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸಲ್ಲಿ ಉದಾಹರಣೆಗಳು ಬರುತ್ತೆ. ಹಾಗೆಯೇ ಬಿಸ್ನೆಸ್ ಮ್ಯಾನ್ಗಳಿಗಂತಂದರೆ ಮೀಟಿಂಗ್ಸ್ಗಳು, ಶೆಡ್ಯೂಲ್ಸ್ಗಳು, ಅಂದರೆ ಅವರ ಜಂಜಾಟಗಳು ಅಥವಾ ಒಂದು ಸಕ್ಸಸ್ ಗೋಲ್ಸ್ನ ರೀಚ್ ಮಾಡೋಕ್ಕೆ ದಾರಿ ಮಧ್ಯೆ ಸಾಕಷ್ಟು ಮಿಸ್ ಮಾಡ್ಕೊಳ್ತಾರೆ. ಸೊ ಏನನ್ನೆಲ್ಲ ಮಿಸ್ ಮಾಡ್ಕೊಳ್ಬೋದು ಗುರುಜಿ ಅವರು?
ಫಸ್ಟ್ ಥಿಂಗು, ನಿಮಗೆ ಇದನ್ನೊಂದು ಸಣ್ಣದೊಂದು ಝೆಂದೊಂದು ಸ್ಟೋರಿ ಇದೆ. It's very beautiful. ಇದನ್ನು ಸಾಕಷ್ಟು ಜನ ಕೇಳಿರ್ಬೋದು, ಬಟ್ ಸ್ಟಿಲ್ I tell. ಏನಂದರೆ, ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ತಾನೆ. ಅವ್ನ ಲೈಫಲ್ಲಿ ಭಾಳ ದುಡ್ಡು ಮಾಡಿರ್ತಾನೆ, ಸಖತ್ ದೊಡ್ಡ ಬಿಸ್ನೆಸ್ ಮ್ಯಾನು. ಅವ್ನು ಎಲ್ಲೋದ್ರೂ ಅವನನ್ನು ಎಲ್ಲರೂ ಗುರ್ತಿಡಿತಾ ಇರ್ತಾರೆ. ಸೊ ಆ ಥರ ಸಿಚುವೇಶನಲ್ಲಿ ಅವನೊಂದು ಆಶ್ರಮ ಇರುತ್ತೆ. ಆ ಆಶ್ರಮಕ್ಕೆ ಬರ್ತಾನೆ. ಬಂದಾದ್ಮೇಲಿಂದ ಎಲ್ಲರ ಹತ್ರ ನೋಡ್ತಾ ಇರ್ತಾನೆ, ಯಾರೊಬ್ಬನೂ ಬಂದ್ಬಿಟ್ಟು ಇವ್ರನ್ನ ಮಾತಾಡಿಸ್ತಾರಲ್ಲ. ಇವನು ಒಳಗಡೆಯಿಂದ ಈಗೋ ಟ್ರಿಗರ್ ಆಗೋಗುತ್ತೆ. ನಾನು ಯಾರು, ನನಗೆ ಯಾರು ಬಂದು ಮಾತಾಡಿಸ್ತಾ ಇಲ್ವಲ್ಲ ಇವರು ಅಂತ ಹೇಳ್ಬಿಟ್ಟು ಅವನಿಗೆ ಒಳಗಡೆಯಿಂದ ಈಗೋ ಟ್ರಿಗರ್ ಆಗುತ್ತೆ. ಸರಿ, ಏನೋ ಆಶ್ರಮ ಬಂದಿದ್ದೀನಿ, it's okay ಅಂತ ಅಂದ್ಕೊಂಡು ಮತ್ತವನು ಆ ಮೇನ್ ಗುರೂಜಿ ಒಬ್ರು ಇರ್ತಾರೆ, ಅವ್ರ ಹತ್ರ ಹೋಗ್ತಾನೆ.
ಓಕೆ.
ಹೋಗಿ ಕೂತ್ಕೊಂಡು ಹೀಗೆ ಮಾತಾಡ್ತಾ ಮಾತಾಡ್ತಾ ಒಂದು ಕ್ವಶನನ್ನು ಕೇಳ್ತಾನೆ ಅವ್ರಿಗೆ. ಅಲ್ಲ ಗುರುಗಳೇ, ನಾನು ಎಂಥ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಬಂದು ಅವಾಗಲೇ ಅರ್ಧ ಗಂಟೆ ಮೇಲಾಯಿತು, ಒಬ್ಬನಾದ್ರೂ ನಿಮ್ಮ ಮಾಂಕ್ಗಳು ಬಂದ್ಬಿಟ್ಟು ಅಲ್ಲಪ್ಪ ನೀವು ಯಾವೂರು, ಏನು ಬಂದಿರೋದೇನು, ಏನು ಕತೆ ಅಂತೇಳ್ಬಿಟ್ಟು ಒಬ್ಬನಾದರೂ ಕೇಳಿದ್ನ? ಯಾರು ಕೇಳಲೇ ಇಲ್ಲ ನನ್ನ ಅಂತ. ಅದಕ್ಕೆ ಆ ಮಾಂಕ್, ಸೀನಿಯರ್ ಮಾಂಕ್ ಇರ್ತಾರಲ್ಲ, ಅವರೊಂದು ಬ್ಯೂಟಿಫುಲ್ ಉತ್ತರವನ್ನು ಕೊಡ್ತಾರೆ. ಈ ಸೇಸ್, ಇಲ್ಲಿ ಎಷ್ಟು ಜನ ಕಾಣಿಸಿದ್ರು ನಿಮಗೆ? ಒಂದು 500-600 ಜನ ಇರ್ಬೋದು ಅಂತ.
ಓಕೆ.
ಅವ್ರು ಎಷ್ಟು ವರ್ಷ ಆಯಿತು ಬಂದು ಇಲ್ಲಿ ಅಂತ ಅಂದ್ಕೊಂಡಿದ್ದೀರಾ? ಗೊತ್ತಿಲ್ಲ, ಒಂದು 15 ವರ್ಷದಿಂದ ಇರ್ಬೋದಾ ಅಂತ ಹೇಳ್ತಾರೆ. 20 ವರ್ಷಗಳಿಂದ ಅವ್ರು ಇಲ್ಲೇ ಇದ್ದಾರೆ. ಓಕೆ, 20 ವರ್ಷಗಳಿಂದನೂ ಅವರೆಲ್ಲರೂ ನಾನು ಯಾರು ಅಂತಲೇ ಅವ್ರು ಹುಡುಕ್ತಾ ಇದ್ದಾರೆ. ಹಾಗಾಗಿ ನೀನು ಯಾರು ಅಂತ ಅವ್ರು ಯಾಕೆ ಕೇಳಬೇಕು ಅಂತ. ಅರ್ಥ ಏನು ಅಂತ ಹೇಳಿದ್ರೆ, ಮನುಷ್ಯ ಯಾವಾಗ ಅವನನ್ನು ಅವನು ಹುಡುಕೊಳ್ಳೋ ಪ್ರಯತ್ನ ಮಾಡ್ತಾನೆ, ಅವತ್ತು ಅವನ ಕೈಗೆ ಅವನು ಸಿಗ್ತಾನೆ.
ಯಾವಾಗ ಅವನ ಕೈಗೆ ಅವನು ಸಿಗ್ತಾನೆ, ಆವಾಗ ಮಾತ್ರ ಅವನು ನೆಕ್ಸ್ಟ್ ಲೈಫ್ನ ಬಿಲ್ಡ್ ಮಾಡೋದಕ್ಕಾಗತ್ತೆ. ಆದರೆ ತುಂಬ ಜನ ನಾವು ಯಾವತ್ತೂ ನಮ್ಮನ್ನು ನಾವು ಕಳ್ಕೊಂಬಿಟ್ಟಿರ್ತೀವಿ. ಮೊದಲು ನಮಗೆ ನಾವು ಸಿಗಬೇಕು. ಯಾವಾಗ ನಮಗೆ ನಾವು ಸಿಗ್ತೀವಿ, ಆವಾಗ ನಮಗೇನು ಬೇಕು ಅನ್ನೋಂಥ ಕ್ಲಾರಿಟಿ ಅರ್ಥ ಆಗ್ತಾ ಹೋಗುತ್ತೆ. That is the secret for wealth.
Wealth ಅಂದರೆ ನಾನೇ ನನ್ನನ್ನು ನನ್ನಲ್ಲಿ ಹುಡುಕೋದಿದೆ ಅಂತ ಹೇಳ್ತಾ ಇದ್ದೀರಾ.
ಅಬ್ಸಲ್ಯೂಟ್ಲಿ. ಸೊ ನಾವೆಲ್ಲರೂ ನಮ್ಮ ನಾವು ಕಳ್ಕೊಂಬಿಟ್ಟಿರ್ತೀವಿ. ಮೊದಲು ಈಗ ಯಾರಿಗಾದ್ರೂ ಕೇಳಿದ್ರೆ ನಿಮ್ಮ ಹೆಸರೇನು ಅಂತ ಕೇಳಿದ್ರೆ ಅವ್ರ ನೇಮ್ ಹೇಳ್ತಾರೆ, ಏನು ಮಾಡ್ತೀರಾ ಅವ್ರು ಮ್ಯಾಕ್ಸಿಮಮ್ ಒಂದು 5 ನಿಮಿಷ ಹೇಳ್ಬೋದು ಅಷ್ಟೇ ನೀವು ಯಾರು ಅಂತ ಕೇಳಿದ್ರೆ. But is that you really? But ಅದಕ್ಕಿಂತ ಬಿಯಾಂಡ್ ಏನೋ ಇದೆ. Because ಮನುಷ್ಯ ಅವನನ್ನು ಅವನು ಹುಡುಕೊಳ್ಳೋ ಪ್ರಯತ್ನ ಮಾಡಬೇಕು. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ಯಾರೊಬ್ಬ ಸೇಲ್ಸ್ ಪರ್ಸನ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವರು ಸೇಲ್ಸ್ ಪರ್ಸನ್ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅವ್ರು ಇವಾಗ ಒಬ್ಬರ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅವರ ರಿಕ್ವೈರ್ಮೆಂಟನ್ನು ಕೇಳ್ತಾರೆ ಅಲ್ವಾ. ಸುಮಾರು ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ಬೋದು ಅವರು? ಒಂದು 30 ಮಿನಿಟ್ಸು ಅಥವಾ 1 ಅವರು ಟೈಮನ್ನು ಸ್ಪೆಂಡ್ ಮಾಡ್ಬೋದು ಅಲ್ವಾ, ಅಂದರೆ depending on the conversation.
Okay.
So ಇವಾಗ ಏನಾಗುತ್ತೆ, ಅವನು ಅರ್ಧ ಗಂಟೆ ಅಥವಾ 1 ಅವರ್ ಅವ್ರ ಜೊತೆ ಮಾತಾಡೋದಕ್ಕೆ ಕ್ಲೈಂಟ್ದು ರಿಕ್ವೈರ್ಮೆಂಟ್ ಏನು ಅಂತ ಗೊತ್ತಾಯಿತು. ಹಾಗಾಗಿ ಅವರು ಅದಕ್ಕೆ ಸಲುವಾಗಿ ಫುಲ್ಫಿಲ್ ಮಾಡೋದಕ್ಕಾಯಿತು. ಆದರೆ ಎಷ್ಟು ಜನ ನಾವುಗಳು ನಮ್ಮನ್ನೇ ಎದುರುಗಡೆ ಕೂರಿಸ್ಬಿಟ್ಟು, ಏಯ್ ನಿನ್ನ ರಿಕ್ವೈರ್ಮೆಂಟ್ ಏನು ಲೈಫಲ್ಲಿ ಅಂತ ಕೇಳಿದ್ದೀವಿ? Lot of times we don't do that.
ಹೌದು.
So ಯಾವಾಗ ನಾವು ಜನಗಳ ಜೊತೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಅವ್ರ ರಿಕ್ವೈರ್ಮೆಂಟ್ನ ತಿಳ್ಕೊಂಡ್ರೆ ಅವ್ರಿಗೆ ಬೇಕಾಗಿರುವಂಥ ಪ್ರಾಡಕ್ಟ್ ಅಥವಾ ಸೊಲ್ಯೂಷನ್ಸ್ಗಳನ್ನು ಕಸ್ಟಮರ್ಸ್ಗಳಿಗೆ ಎಲ್ಲ ಇವ್ರುಗಳು ಕೊಡ್ತಾರೆ ಅಲ್ವಾ. ಆದರೆ ಎಷ್ಟು ಜನ ಕುತ್ಕೊಂಡು ನಮ್ಮ ಓನ್ ಲೈಫ್ ಎದುರುಗಡೆ ಕುತ್ಕೊಂಡು ನಿನಗೇನು ರಿಕ್ವೈರ್ಮೆಂಟ್ ಇದೆ, ನಿನಗೇನು ಸೊಲ್ಯೂಷನ್ ಬೇಕಾಗಿದೆ, ಇದನ್ನು ಕುತ್ಕೊಂಡು ಕೇಳಿದಾಗ ಮಾತ್ರ ಅವರು ರೈಟ್ ಡೈರೆಕ್ಷನಲ್ಲಿ ಹೋಗೋದಕ್ಕಾಗತ್ತೆ, ಅವ್ರನ್ನ ಅವರು ಪರಿಚಯ ಮಾಡ್ಕೋತಾರೆ.
ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ಗುರುಜಿ, ಡೈಲಿ ರೊಟೀನ್ಸ್ಗಳಲ್ಲಿ ಸಾಮಾನ್ಯವಾಗಿ ಹೇಳ್ಬೇಕಂತಂದ್ರೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಫೋನ್ ಹುಡುಕ್ತಾ ಇರ್ತಾರೆ, ಅಥವಾ ಕೀ ಎಲ್ಲೋ ಇಟ್ಬಿಟ್ಟಿರ್ತಾರೆ, ಮನೆ ತುಂಬ ಕೀ ಹುಡುಕ್ತಾ ಇರ್ತಾರೆ, ಜೇಬಲ್ಲ ಕೀ ಇರುತ್ತೆ. ಸೊ ಆ ಸ್ಟ್ರೆಸ್ಫುಲ್ ಲೈಫ್ನಲ್ಲಿ ಏನು ಮಾಡ್ತಾ ಇದೀವಿ ಅನ್ನೋದೇ ಮರಿತಾ ಇದೀವಿ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸೊ ಅದಕ್ಕೆ ಏನು ಸೊಲ್ಯೂಷನ್ ಇಲ್ವಾ ಇದಕ್ಕೆ?
ಫಸ್ಟ್ ಥಿಂಗ್ ಅವೇರ್ನೆಸ್, ಅದೇ ಸೊಲ್ಯೂಷನ್. Because ಏನಂತ ಹೇಳಿದ್ರೆ, ಯಾವಾಗ ಮನುಷ್ಯ ಅವೇರ್ನೆಸ್ಗೆ ಬರ್ತಾನೆ ಆವಾಗ ಎಲ್ಲವೂ ಸಾಧ್ಯ ಆಗುತ್ತೆ. ಯಾವಾಗ ಅವೇರ್ನೆಸ್ಸಿಂದ ಆಚೆ ಹೋಗಿರುತ್ತೆ ಅವಾಗ ಯಾವುದೋ ಅವನ ಹತ್ರ ಇರೋದಿಲ್ಲ. ಇದಕ್ಕೆ ಒಂದು ಸಣ್ಣದೊಂದು ಇನ್ಸಿಡೆಂಟ್ ಇದೆ. ಏನಂದರೆ, ಒಬ್ಬ ಗುರುಗಳ ಹತ್ರ ಬರ್ತಾನೆ, ಬಂದ್ಬಿಟ್ಟು ಹೇಳ್ತಾನೆ, ಗುರುಗಳೇ ನೀವು ಏನು ಬೇಕಾದರೂ ನನಗೆ ಉಪದೇಶ ಕೊಡಿ, ನಾನು ಅದನ್ನು ಫಾಲೋ ಮಾಡ್ತೀನಿ ಅಂತ.
ಓಕೆ,
ಆಗ ಗುರುಗಳು ಹೇಳ್ತಾರೆ, ಏನು ಕೊಟ್ಟರು ಮಾಡ್ತೀಯ ನೀನು? ಹೌದು ಗುರುಗಳೇ, ಆದರೆ ಕಳ್ತನ ಬಿಟ್ಬಿಡು ಅನ್ಬೇಡಿ, ಯಾಕಂದರೆ ನಾನೊಬ್ಬ ಪ್ರೊಫೆಷ್ನಲ್ ಕಳ್ಳ, ನಾನು ಕಳ್ತನ ಬಿಟ್ಬಿಡು ಅಂದು ಮಾತ್ರ ಹೇಳ್ಬೇಡಿ, ಅದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಹೇಳಿ ಅಂತ.
ಪ್ರೊಫೆಷನಲ್ ಕಳ್ಳ.
ಸರಿ ಆಯ್ತಪ್ಪ, ನಿಂಗೆ ಅದೆಲ್ಲ ಹೇಳಲ್ಲ, ಇನ್ನು ಮುಂದೆ ನೀನು ಏನಾದರೂ ಮಾಡು ಜೀವನದಲ್ಲಿ ಅರಿವಿಂದ ಮಾಡು ಅಂತಾರೆ. <laughs> ಇವೆಲ್ಲ ನಮಗೆ ನಾರ್ಮಲ್ ಏನು ಹೇಳ್ಬಿಟ್ರಿ ನೀವು ಅಂತ ಹೇಳ್ಬಿಟ್ಟು ಅವತ್ತು ಅಲ್ಲಿಂದ ಹೋಗ್ತಾನವನು. ಮೊದಲನೇ ದಿನ ಸಾಯಂಕಾಲ ಆಗುತ್ತೆ, ನೈಟು ಹೋಗ್ತಾನೆ ಅವ್ನ ಮನೆಗೆ ಕಳ್ತನ ಮಾಡಬೇಕು ಅಂತೇಳಿ ಒಂದು ಪರ್ಸ್ ಕೈ ಹಾಕ್ತಾ ಇರ್ತಾನೆ. ಅವ್ನ ಕೈಯೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ರಕ್ತ ಎಲ್ಲ ವಿಪರೀತ ಸಂಚಾರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾರ್ಟು ಲಬ್ಡಬ್ ಅಂತೇಳಿ ಜಾಸ್ತಿ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಇದೆಂಥದ್ದು, ಏನಾಗೋಯ್ತು ನನಗೆ, ಓ ನಾನಿವತ್ತು ಮಹಾತ್ಮರ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ಇವತ್ತು ಎಫೆಕ್ಟ್ ಇವಾಗ ವರ್ಕ್ ಆಗ್ತಾ ಇಲ್ಲ.
ಅದರ ಎಫೆಕ್ಟು.
ಓಕೆ, ಒಂದು ಕೆಲಸ ಮಾಡೋಣ, ಒಂದು ವಾರ ಬಿಟ್ಟು ಬರೋಣ. ಹೋದ, ಒಂದು ವಾರ ಆಯಿತು, ಮತ್ತೆ ಬಂದ, ಇನ್ನೊಂದು ಮನೆಗೆ ಹೋದ, ಅದೇ ಸೇಮು. ಕೈ ಹಾಕಿದ ತಕ್ಷಣ ಕೈ ನಡುಗುತ್ತೆ, ಹಾರ್ಟ್ ಪಂಪ್ ಜಾಸ್ತಿ ಆಗುತ್ತೆ, ಪಲ್ಪಿಟೇಷನ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಇದೇ ಥರ ಆಗ್ತಾಯಿದೆ. ಅರೆ ಏನಾಗೋಯ್ತಿದು, ಓಕೆ ಇವರು ಮಹಾತ್ಮರು ಭಾಳ ಪವರ್ಫುಲ್ ಇದ್ದಾರೆ, ಒಂದು ತಿಂಗಳು ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಬಿಟ್ಟು ಹೋದ.
ಓಕೆ.
ಒಂದು ತಿಂಗಳು ಹೋಗಾದ್ಮೇಲಿಂದನೂ ಸೇಮ್ ಇಶ್ಯೂ ಆಯಿತು. ಅದಾದಮೇಲೆ ಮತ್ತೆ ಮಹಾತ್ಮರ ಹತ್ರ ಹೋದ. ಹೋಗ್ಬಿಟ್ಟು ಹೇಳ್ತಾನೆ, ಏನು ಗುರುಗಳೇ ಮಾಡಿದ್ರಿ, ನನ್ನ ಬಿಸ್ನೆಸ್ ಮೇಲೆ ತಣ್ಣೀರು ಹಾಕ್ಬಿಟ್ರಲ್ಲ ನೀವು, ಆರಾಮಾಗಿ ಹೆಂಗೋ ಕದ್ಕೊಂಡು ಓಡಾಡ್ಕೊಂಡಿದ್ದೆ, ಸೊ ನೀವು ನನ್ನ ಮಾಡೋಕ್ಕೆ ಬಿಡಲಿಲ್ವಲ್ಲ ಬಿಸ್ನೆಸ್ನ. ಸೊ ಅವಾಗ ಆ ಗುರುಗಳು ನಗ್ತಾ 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 ಹೇಳ್ತಾರೆ, he says, ಯಾವುದೇ ನಿನಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿದ್ರೆ, ನೀನು ಯಾವುದನ್ನು ಅರಿವಿಲ್ಲದೆ ಮಾಡ್ತಿದ್ಯೋ ಅದನ್ನು ಈಸಿಯಾಗಿ ಮಾಡ್ತಿದ್ದೆ, ನಿನ್ನ ಮನಸ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಯಾವುದನ್ನು ಅರಿವಿಟ್ಕೊಂಡು ಮಾಡ್ತಾ ಇದೆಯೋ ಅಲ್ಲಿ ಕಾನ್ಷಿಯಸ್ನೆಸ್ ಜಾಗೃತ ಆಗ್ತಾ ಇತ್ತು. ಹಾಗಾಗಿ ನೀವೇನು ಕೈ ಹಾಕಿದ್ರೂ ಅದನ್ನು ತಗೊಳಕ್ಕಾಗ್ತಾ ಇರಲಿಲ್ಲ. ಅರ್ಥ ಏನು ಅಂತ ಹೇಳಿದ್ರೆ, ಮನುಷ್ಯ ಯಾವಾಗ ಅವೇರ್ನೆಸ್ನ ಡೆವಲಪ್ ಮಾಡ್ಕೋತಾನೆ, ಆ ಒಳಗಡೆಯಿಂದ ಅರಿವು ಅಂತ ಹೇಳ್ತೀವಲ್ಲ, ಆ ಅರಿವು ಅನ್ನೋಂಥ ಡೆವಲಪ್ ಆಗುತ್ತೆ, ಆವಾಗ ಮಾತ್ರ ಅವನ ಲೈಫ್ನಲ್ಲಿ ಅವನು ಮೇಲ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸಿಂಪಲ್ ಒಂದು ಎಕ್ಸಾಂಪಲ್, ನಂದು ಒಂದು ಸೆಷನ್ನಲ್ಲಿ ಕ್ಲಾಸ್ ಮಾಡಬೇಕಾದ್ರೆ ಒಬ್ರು ಒಂದು ಕ್ವಶನ್ ಕೇಳೋರು, ನನಗೆ ಗೊತ್ತಿಲ್ದಂಗೆ ನಾನು ಒಂದು 10,000 ರೂಪಾಯಿ ತೊಗೊಂಡೋಗಿದ್ರೆ ನನಗೆ 10,000 ರೂಪಾಯಿ ಖಾಲಿ ಆಗೋವರೆಗೂ ಸಮಾಧಾನ ಆಗಲ್ಲ, ಅದನ್ನು ಫುಲ್ ಸ್ಪೆಂಡ್ ಮಾಡ್ಬಿಡು, ಲಾಸ್ಟ್ 1 ರೂಪಾಯಿ ಮಿಕ್ಕಿದ್ರು ಅದಕ್ಕೂ ನಾನು ಸೆಂಟರ್ ಫ್ರೆಶ್ ಆದ್ರೂ ತೊಗೊಂಡ್ಬಿಡ್ತೀನಿ, ಅಷ್ಟು ಲೆವೆಲ್ಗೆ ನಾನು ಖಾಲಿ ಮಾಡ್ಬಿಟ್ಟಿರ್ತೀನಿ ದುಡ್ಡನ್ನು ಅಂತೇಳಿ. ಅದಕ್ಕೂ ಅಷ್ಟೇನೆ awareness is the key.
ಈ ಅವೇರ್ನೆಸ್ ಜೊತೆಗೆ ಒಬ್ಬ ವ್ಯಕ್ತಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ಈ ಫಾರ್ಮುಲಾ ಅಥವಾ ಈ ಸೂತ್ರವನ್ನು ಅನುಸರಿಸಿದ್ರೆ ಈ ವ್ಯಕ್ತಿ ಸಕ್ಸಸ್ ಆಗ್ತಾನೆ ಅನ್ನೋದಾದ್ರೆ ನಮ್ಮ ಇಂಡಿಯನ್ TV ವೀಕ್ಷಕರಿಗೆ ಆ ಸೂತ್ರವನ್ನ ನೀವು ಎಕ್ಸ್ಪ್ಲೇನ್ ಮಾಡ್ಬೋದಾ?
So there is a formula called E plus R is equal to O ಅಂತ.
E plus R is equal to O.
R is equal to O ಅರ್ಥ ಏನಂದರೆ, ಇ ಅಂದರೆ ಈವೆಂಟ್ಸ್, R ಅಂತ ಹೇಳಿದ್ರೆ response and react, E is equal to O ಅಂತ ಹೇಳಿದ್ರೆ ಔಟ್ಕಮ್ ಅಂತ ಹೇಳ್ತೀವಿ.
Events.
ಒಂದು ಈವೆಂಟ್ ಆಗುತ್ತೆ, ಅದಕ್ಕೆ ನಿಮ್ಮ ರೆಸ್ಪಾನ್ಸ್ ಇರುತ್ತಾ ರಿಯಾಕ್ಷನ್ ಇರುತ್ತಾ ಅನ್ನೋದ್ರ ಮೇಲೆ ನಿಮ್ಮ ಔಟ್ಕಮ್ಮು ಡಿಫೈನ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲು, ಈಗ ದಾರಿನಲ್ಲೊಬ್ಬ, ಈಗ ಕೆಲವ್ರಿಗೆ ಬೈಕೊಂಡು ಹೋಗೋ ಪ್ರಾಬ್ಲಮ್ ಇರುತ್ತೆ, ಎಲ್ಲೇ ಹೋಗ್ತಾರೆ ಸುಮ್ಮನೆ ಬೈಕೊಂಡು ಹೋಗ್ತಿರ್ತಾರೆ ಅವರು,
ಸಿಗ್ನಲ್ ಹಾಕಿದ್ರು ಸಿಗ್ನಲ್ಗೂ ಬೈಯೋದು.
ಬೈತಾ ಇರ್ತಾರೆ, ಆಯ್ತಾ? ಸೊ ಆ ಥರ ಸಿಚುವೇಶನಲ್ಲಿ ಇರ್ತಾರೆ ಕೆಲವರು. ನಾ ಹೇಳುವಂಥದ್ದು, ಇವಾಗ ಯಾರೋ ಒಬ್ಬ ಏನೋ ಬೈಕೊಂಡು ಹೋದ, ಮಿಸ್ಟರ್ ಎ ಅನ್ನೋಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಏಯ್ ನಾನು ಯಾರು ಗೊತ್ತಾ, ನನಗೆ ಬೈತೀಯ ನೀನು ಅಂತ ಹೇಳ್ಬಿಟ್ಟು ಗಾಡಿ ಎಲ್ಲ ಸೈಡ್ಗೆ ಹಾಕಿ ದೊಡ್ಡ ದೊಡ್ಡ ಜಗಳ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಸೆಟ್ಲ್ ಆಗ್ಬೋದು.
ಓಕೆ.
ಮಿಸ್ಟರ್ ಬಿ ಅನ್ನೋಂಥ ವ್ಯಕ್ತಿ ಇದ್ದ, ಅವನು ಯಾರು ಅಂತ ಇವನು ಗೊತ್ತಿಲ್ಲ, ಇವನು ಯಾರು ಅಂತ ಅವನು ಗೊತ್ತಿಲ್ಲ, it's okay let it go ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟ ಅಂತ ಇಟ್ಕೊಳ್ಳಿ. ಇಬ್ಬರ ನಡುವೆ ಆಗಿದ್ದು ಒಂದೇ ಸಿಚುವೇಶನ್, ಇಬ್ಬರು ಸಿಗ್ನಲಲ್ಲಿ ಬೈಕೊಂಡ್ರು ಅಂತ ಇಟ್ಕೊಳ್ಳೋಣ. ಒಬ್ಬ ಬಿಟ್ಟು ಹೋದ, ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತೇಳಿ. ಇನ್ನೊಬ್ಬ ಅದನ್ನು ಅಡ್ಯಾಪ್ಟ್ ಮಾಡ್ಕೊಂಡ, ಅವನ ಜೊತೆ ಜಗಳ ಆಡ್ದ. ಇಬ್ಬರಿಗಾಗಿ ಇದು ಈವೆಂಟ್ ಒಂದೇನೆ, ಆದರೆ ಒಬ್ಬ ರಿಯಾಕ್ಟ್ ಮಾಡಿದಾನೆ, ಒಬ್ಬ ರೆಸ್ಪಾಂಡ್ ಮಾಡಿದಾನೆ.
ಹೌದು.
ಇದ್ರ ಬೇಸ್ ಮೇಲಿಂದ ಅವರ ಔಟ್ಕಮ್ ಡಿಸೈಡ್ ಆಗಿದೆ. ಲೈಫಲ್ಲೂ ಅಷ್ಟೇನೆ, ನಿಮ್ಮ ಲೈಫಲ್ಲಿ ಈವೆಂಟ್ಸ್ಗಳು ನಡೀತಾನೆ ಇರುತ್ತೆ, ಒಂದಲ್ಲ ಒಂದು ಇವೆಂಟ್ಸ್ಗಳು ನಡೀತಾ ಇರುತ್ತೆ. ಆದರೆ the way you respond, ಅದರ ಪ್ರಕಾರ ನಿಮ್ಮ ಔಟ್ಕಮ್ ಚೇಂಜ್ ಆಗಿರುತ್ತೆ. Otherwise if you start to react, ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅದ್ರ ಪ್ರಕಾರ ನಿಮ್ಮ ಔಟ್ಕಮ್ಮು ಚೇಂಜ್ ಆಗೋಗಿರುತ್ತೆ.
ಈ ಒಂದು ಪಾಡ್ಕಾಸ್ಟ್ ಮೊದಲ ಎಪಿಸೋಡ್ನಲ್ಲಿ ವೆಲ್ತ್ ಬಿಲ್ಡಿಂಗ್ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ. ಸೊ ಕೊನೆಯದಾಗಿ ಎಪಿಸೋಡ್ನಲ್ಲಿ ಹೇಳೋದಾದ್ರೆ ಗುರುಜಿ ನಮ್ಮ ವೀಕ್ಷಕರಿಗೆ.
Our life is God's gift, but the way we live is our gift to God.
ಹ್ಮ್ ಹ್ಮ್
ಈ ಬದುಕು ಕೊಟ್ಟಿರುವಂಥದ್ದು ಭಗವಂತ ಅಲ್ವಾ, ಅವ್ನು ಕೊಟ್ಟಿರೋ ಒಂದು ಭಿಕ್ಷೆ ಇದು ನಮಗೆ ಅಲ್ವಾ, ಒಂದು ಕೊಡುಗೆ.
ಹ್ಮ್.
ಆದರೆ ನಾವು ಯಾವ ರೀತಿ ಬದುಕ್ತೀವಿ, ಯಾವ ರೀತಿ ಇರ್ತೀವಿ ಅನ್ನೋದು ನಾವು ಮತ್ತೆ ದೇವರು ಕೊಡುವಂಥ ಒಂದು ಕೊಡುಗೆ ಆಗಿರುತ್ತೆ.